ಹಾಯ್ ವ್ಯೂವರ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ತುಂಬ ಸಾಫ್ಟಾಗಿರೋ ಬಾದುಷಾ ಹೇಗೆ ಮಾಡಬೇಕು ನೋಡಿಸ್ತೀನಿ. ತುಂಬ ಟೇಸ್ಟಾಗೂ ಇದೆ, ಎಲ್ಲರೂ ತುಂಬ ಇಷ್ಟವಾಗಿ ತಿಂತಾರೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ಜ್ಯೂಸಿ ಜ್ಯೂಸಿಯಾಗಿ ಬಂದಿದೆ. ತಯಾರಿ ಹೇಗೆ ಮಾಡೋದು ನೋಡೋಣ ಬರ್ರಿ. ನೋಡಿ, ಫಸ್ಟು ಒಂದು ಬೌಲ್ ತೊಗೊಳೋಣ. ಆ ಬೌಲಲ್ಲಿ 1.5 ಕಪ್ ಶುಗರ್ ಹಾಕೋಣ. ನೋಡಿ, 1.5 ಕಪ್ ಶುಗರ್ ಹಾಕ್ಕೊತಾ ಇದ್ದೀನಿ ನಾನು. ಇವಾಗ ಇದರಲ್ಲೇ 2 ಕಪ್ಪಷ್ಟು ನೀರು ಹಾಕ್ಕೊಳೋಣ. ನೋಡಿ, ನೀರು ಹಾಕೊಂಡ್ಮೇಲೆ ನಾವು ಸ್ಟವ್ ಮೇಲೆ ಇಟ್ಕೊಳೋಣ. ನಮ್ಮದು ಶುಗರ್ ಸಿರಪ್ ಬರಬೇಕು. ಇವಾಗ ಇನ್ನೊಂದು ಕಡಾಯಿ ಹಿಡ್ಕೊಂಡು ನಾವೆಷ್ಟು ಶುಗರ್ ತೊಗೊಂಡಿದ್ದೀವಿ ಅಷ್ಟು 1.5 ಕಪ್ ಮೈದಾ ತೊಗೊಳೋಣ. ನೋಡಿ, ಇದರಲ್ಲಿ ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ ಹಾಕೋಣ. ಸ್ವಲ್ಪ ಸ್ವಲ್ಪ ತೊಗೊಂಡು ಹಾಕ್ಕೋಬೇಕು. ನೋಡಿ, ಇವಾಗ 5 ಟೀ ಸ್ಪೂನ್ ತುಪ್ಪವನ್ನು ತೊಗೊಳೋಣ. ನೋಡಿ, ಸ್ವಲ್ಪ ಅಷ್ಟು ಉಪ್ಪು ತೊಗೊಳೋಣ. ಇವಾಗ ಚೆಂದಾಗಿ ಎಲ್ಲದನ್ನು ಮಿಕ್ಸ್ ಮಾಡೋಣ. ನೋಡಿ, ನಮ್ಮ ತುಪ್ಪ ಮೈದಾ ಹಿಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ಥರ ಕಲಿಸ್ಕೊಳ್ಳಿ. ನೋಡಿ, ಈ ಥರ ಉಂಟೆ ಆಗಬೇಕು. ಈ ಥರ ಎಲ್ಲ ಉಂಟೆ ಆದಮೇಲೆ ಇವಾಗ ನಾವು ಸ್ವಲ್ಪ ಸ್ವಲ್ಪನೇ ನೀರು ತೊಗೊಂಡು ಹಾಕ್ಕೊಂಡು ಹಾಕ್ಕೊಂಡು ಕಲ್ಸ್ಕೊಳೋಣ.
ನೋಡಿ, ಇದು ಹಿಟ್ಟು ಕಲಸೋದು ಮೇಯ್ನು, ನೋಡ್ಕೊಳ್ಳಿ. ಇದು ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ತುಂಬ ಜೋರ್ದಾಗ ಕೂಡ ಒತ್ತಬಾರ್ದು. ನೋಡಿ, ನಾವು ಅನ್ನನ ಹೆಂಗೆ ಕಲ್ಸ್ಕೊತೀವೋ ಹಂಗೆ ಕಲ್ಸ್ಕೊತಾ ಇರಬೇಕು. ನಮ್ಮ ಬಾದುಷಾ ಪರ್ಫೆಕ್ಟಾಗಿ ಬರಬೇಕು ಅಂದರೆ ಈ ಥರ ಕಲಿಸ್ಕೋಬೇಕು. ನಮಗೆ ಒಳಗಡೆ ಕೂಡ ತುಂಬ ಚೆಂದಾಗಿ ಸಿರಪ್ ಕೂಡ ಹೋಗುತ್ತೆ, ತುಂಬ ಜ್ಯೂಸಿ ಜ್ಯೂಸಿಯಾಗಿ ಕೂಡ ಇರುತ್ತೆ. ನೋಡಿ, ಈ ಥರ ಇರಬೇಕು. ನಿಮಗೆ ಲೇಯರ್ಸ್ ಎಲ್ಲ ನೋಡಿ, ಈ ಥರ ಲೇಯರ್ಸ್ ಲೇಯರ್ಸ್ ಆಗಿ ಕಾಣಿಸ್ಬೇಕು. ಇವಾಗ ಇದರಲ್ಲೇ ನಾವು ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕೋಣ. ನೋಡಿ, ಈ ಥರ ಹಾಕ್ಕೊಂಡು ಚೆಂದಾಗೆ ಕಲಸಿ ಸ್ವಲ್ಪ ಹೊತ್ತು ಬಿಡೋಣ. ನಾವು ಒಂದು 10 ನಿಮಿಷ ಅಷ್ಟು ಬಿಡೋಣ. ನೋಡಿ, ತುಂಬ ಇಸುಕಬಾರ್ದು, ಇಷ್ಟಿರಬೇಕು. ಇವಾಗ ಇದನ್ನು ಪ್ಲೇಟ್ ಮುಚ್ಚಿಕ್ಕಿ ಸೈಡ್ಗೆ ಇಕ್ಕೋಣ 10 ನಿಮಿಷ. ನೋಡಿ, ಇವಾಗ ನಾವು ಶುಗರ್ ಸಿರಪ್ಗೆ ಏಲಕ್ಕಿ ಹಾಕ್ಕೊತಾ ಇದ್ದೀವಿ. ಎಲ್ಲ ಚೆನ್ನಾಗಿ ಒಡೆದುಬಿಟ್ಟು ಹಾಕ್ಕೊಳ್ಳಿ. ಇವಾಗ ನಾವು ಕಲಸಿಕೊಂಡಿದ್ವಲ್ಲ, 10 ನಿಮಿಷ ಆಯಿತು. ನಾನು ನೋಡಿ ಇದನ್ನು ಉಂಟೆ ಮಾಡ್ಕೊತಾ ಇದ್ದೀನಿ. ಈ ಥರ ಉಂಟೆ ಮಾಡ್ಕೊಂಡು ಅದರ ಸೆಂಟ್ರಿಗೆ ಈ ಥರ ಹೋಲ್ ಮಾಡೋಣ. ನೋಡಿ, ಈಗ ಮಾಡಬೇಕು. ನಿಮಗೆ ಯಾವ ಸೈಜ್ ಬೇಕು ಅಂದರೆ ಆ ಸೈಜ್ ಮಾಡ್ಕೋಬೋದು. ನೋಡಿ, ನಾನು ಎಲ್ಲ ತಗೊಂಡು ಉಂಟೆ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಒಂದು ಕಡಾಯಲ್ಲಿ ಎಣ್ಣೆ ತೊಗೊಳೋಣ. ಎಣ್ಣೆ ತೊಗೊಂಡು ಡೀಪ್ ಫ್ರೈಗೆ ಆಗೋಷ್ಟು ಹೀಟನ್ನು ನೋಡ್ಕೊಳೋಣ. ಇದು ತುಂಬ ಹೀಟ್ ಆಗಬಾರ್ದು, ಅದು ಮೇಯ್ನು ನೋಡ್ಕೊಳ್ಳಿ. ಇದು ನಾವು ಇಕ್ಕಿದ ಒಂದು 5 ನಿಮಿಷಕ್ಕೆಲ್ಲ ಹಾಕ್ಕೋಬೇಕು ಬಾದುಷಾ ಎಲ್ಲ. ನೋಡಿ, ತುಂಬ ಬಿಸಿ ಆಗಿಲ್ಲ, ನಾನು ನೋಡಿಸ್ತೀನಿ ಹಾಕಿ. ನೋಡಿ, ಈ ಥರ ಒಂದೊಂದೇ ಬಿಡ್ಕೋಬೇಕು. ನೋಡಿ, ಅಷ್ಟು ಬಿಸಿ ಕೂಡ ಆಗಿಲ್ಲ ಎಣ್ಣೆ. ಇಷ್ಟು ಸ್ಟೇಜ್ ಇದ್ದವಾಗ ಹಾಕಿದ್ರೆ ನಮಗೆ ಬಾದುಷಾ ಒಳಗಡೆ ಕೂಡ ತುಂಬ ಚೆಂದಾಗಿ ಬೇಯುತ್ತೆ. ಕಡಾಯಿ ಒಳಗೆ ಎಷ್ಟಾಗುತ್ತೋ ಅಷ್ಟೇ ಹಾಕ್ಕೊಳ್ಳಿ, ತುಂಬ ಹಾಕೊಳಕ್ಕೆ ಹೋಗ್ಬೇಡ್ರಿ. ನೋಡಿ, ಈ ಥರ ಆಗಿದ್ಮೇಲೆ ಮೇಲೆಗೆ ಬರುತ್ತೆ ಎಲ್ಲ. ನೋಡಿ, ಮೇಲೆಗೆ ಬಂದಿದೆ ಎಲ್ಲ. ಒಂದೊಂದು ಸೈಡೇ ನಾವು ತಿರುಗಿಸ್ಕೊಳೋಣ.
ಇವಾಗ ನೋಡಿ, ನಮ್ಮದು ಶುಗರ್ ಸಿರಪ್ಪು ರೆಡಿಯಾಗಿದೆ. ನೋಡಿ, ನಾವು ಸ್ಪೂನಲ್ಲಿ ಎತ್ತಿ ಹಿಂಗೆ ಬಿಟ್ಟರೆ ಒಂದೊಂದು ಡ್ರಾಪೇ ತುಂಬ ಲೇಟಾಗಿ ಬಿದ್ದರೆ ನಮಗೆ ಶುಗರ್ ಸಿರಪ್ಪು ರೆಡಿಯಾಗಿದೆ ಅಂತ. ಇಲ್ಲಾಂದರೆ ಹೇಗೆ ಅಂತ ನಾನು ನೋಡಿಸ್ತೀನಿ ನೋಡಿ. ಈ ಥರ ನಾವು ಕೈಯಲ್ಲಿ ಹಿಡ್ಕೊಂಡು ನೋಡಿದ್ರೆ ನಮ್ಮದು ಜಿಗಿರು ಜಿಗಿರಾಗೆ ಮೆತ್ಕೋಬೇಕು, ಕೈಗೆ ಆಗಿರಬೇಕು ಶುಗರ್ ಸಿರಪ್ಪು. ನೋಡಿ, ನಮ್ಮ ಬಾದುಷಾ ರೆಡಿಯಾಗಿದೆ. 10 ನಿಮಿಷ ಸಿಮ್ಮಲ್ಲಿ ಇಟ್ಕೊಳ್ಳಿ. ನಮಗೆಲ್ಲ ಒಂದು 15 ನಿಮಿಷ 20 ನಿಮಿಷ ಆಗುತ್ತೆ. ನೋಡಿ, ಒಂದು 15 ನಿಮಿಷ ನೀವು ಸಿಮ್ಮಲ್ಲಿ ಇಟ್ಕೊಂಡು ಈ ಥರ ಮಾಡ್ಕೊಂಡ್ಮೇಲೆ ಹೈ ಫ್ಲೇಮ್ಗೆ ಒಂದು 5 ನಿಮಿಷ ಇಟ್ಕೊಂಡು ಈ ಥರ ನೋಡಿ, ಕಲರ್ ಈ ಥರ ಚೇಂಜ್ ಆದಮೇಲೆ ನಾವು ಶುಗರ್ ಸಿರಪಲ್ಲಿ ಹಾಕೋಣ. ನೋಡಿ, ಈ ಥರ ಹಾಕೋಣ. ಇನ್ನೂ ಒಂದು ಏನು ಅಂದರೆ, ನಮ್ಮದು ಶುಗರ್ ಸಿರಪ್ ಬಂದುಬಿಟ್ಟು ತುಂಬ ಮೀಡಿಯಮ್ ಬಿಸಿ ಇದ್ದಾವಾಗ ಹಾಕಬೇಕು. ನೋಡಿ, ನಾವು ಹಾಕೋದ ತಕ್ಷಣವೇ ಅದರಲ್ಲಿ ಚೆಂದಾಗೆ ಇದೆ. ಇದನ್ನು ಒಂದು 5 ನಿಮಿಷ ಹಂಗೆ ಬಿಡೋಣ ಸಿರಪಲ್ಲಿ. ಬಿಟ್ಟುಬಿಟ್ಟು ಇವಾಗ ತಗೊಳೋಣ ನಾವು. ನೋಡಿ, ನಾನು ತೊಗೊಂಡಿದ್ದೀನಿ. ತುಂಬ ಜ್ಯೂಸಿಯಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನೋಡಿ, ನಾನಿವಾಗ ಪೀಸ್ ಮಾಡಿ ನೋಡಿಸ್ತೀನಿ ನಿಮಗೆ. ನೋಡಿ, ಎಷ್ಟು ಸಾಫ್ಟಾಗಿ ಒಳಗಡೆ ಕೂಡ ತುಂಬ ಚೆನ್ನಾಗಿ ಹೋಗಿದೆ ಸಿರಪ್ಪು. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆಯೋ ನನಗೆ ಕಮೆಂಟಲ್ಲಿ ಹೇಳಿ. ನಮ್ಮ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್.